ಇಷ್ಟಿರಲಿ, ಇದನ್ನ ಕಾಣಂಗ ಚಂದಾಗಿ ಈಗ.
ಹ್ಞೂ ತೊಳೆ ಬಗ್ಸ್ರಿ.
ಯಾರು ನಾನು ಬಗ್ಲೇನ ಹೆಂಗೆ ಹೆಂಗೆ ಬಗ್ಗಂದ್ರೆ?
ಆಯ್ತು. ಹ್ಞೂ ಹ್ಞೂ ಹಿಂಗೆ ಬಗ್ಗ್ರಿ.
ಈಗ ನಾವು ಚಾನಲ್ ಚಾಲೂ ಮಾಡಿ ಎಷ್ಟು ವರ್ಷ ಆಗಿರ್ಬೋದು?
ಚಾನಲ್ ಚಾಲೂ ಮಾಡಿ ಮೂರು ವರ್ಷ ಆಗೈತೆ ರೀ ನಾವು.
ಮೂರು ವರ್ಷ ಆಗೈತಿ ನೋಡ್ರಿ.
ಹ್ಞೂ
ನಾವು ಚಾನಲ್ ಸ್ಟಾರ್ಟ್ ಮಾಡಿ ಅಂದ್ರೆ ಯೂಟ್ಯೂಬ್ ಜರ್ನಿ ಚಾಲೂ ಮಾಡಿ ನಾವು ಮೂರು ವರ್ಷ ಆತೆ.
ಹ್ಞೂ
ಮೂರು ವರ್ಷದಾಗ ನಮ್ಮ ಒಂದು ವಿಡಿಯೋ ಕರ ಎರಡು ಸಾವಿರ ಮ್ಯಾಗ ಲೈಕ್ ಬಂದಾವೇನೆ?
ಬಂದಿಲ್ಲ ರೀ.
ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಪವರ್ ತೋರಿಸ್ರಿ ನೀವು. ಈ ವಿಡಿಯೋಕ್ಕೆ ಎರಡು ಸಾವಿರ ಮ್ಯಾಗ ಲೈಕ್ ಬರ್ಬೇಕು ನೋಡ್ರಿ. ಮಾಡ್ತಾರಂದಿಲ್ಲ ಅಷ್ಟೇ
ಮಾಡ್ತಾರೆ ರೀ, ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾರಂತ ಲೈಕ್ ಮಾಡಂಗಿಲ್ಲೇನು ರೀ? ಮಾಡೇ ಮಾಡ್ತಾರೆ.
ನೋಡಂತ ಹಂಗಂದ್ರೆ.
ಹ್ಞೂ Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go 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 go.
Time ನೋಡ್ರಿ ಇವಾಗ ಎರಡು ಗಂಟೆ ಆತ್ರಿ. ಅಷ್ಟು ಈಗ ಅರ್ಬಿ ತೊಳೆದು ಹಾಕಿದ್ದಾರೆ, ಯಾಕಂದ್ರೆ ಹುಡುಗರು ಸ್ಕೂಲ್ ಅರ್ಬಿ ಅದಾವಲ್ರಿ ಇವತ್ತು, ಅವರು ಎಲ್ಲ ಕಲರ್ ಡ್ರೆಸ್ ರೀ. ನಾಳೆ ಮತ್ತು ಸ್ಕೂಲ್ ಡ್ರೆಸ್ ಬೇಕ್ರಿ ಅವ್ರಿಗೆ. ಹಾಗಾಗಿ ಎಲ್ಲ ಹುಡುಗರು ಸ್ಕೂಲ್ ಡ್ರೆಸ್ಸು ಮತ್ತು ಎಲ್ಲ ಬೆಳಗ್ಗೆ ಜಳಕ ಮಾಡೋಗಿದ್ವು, ಅವರು ಸಾಕ್ಸ್ ಎಲ್ಲನೂ ಒಗೆದು ಹಾಕಿ ನೋಡ್ರಿ ಈಗ. ಆಮೇಲೆ ಇವು ಫ್ರಿಜ್ನಾಗಿನ ಬಾಕ್ಸ್ ರೀ, ಇವನ್ನಷ್ಟು ಈಗ ತೊಳೆದಿಟ್ಟೆ ರೀ ನಾನು. ಅರ್ಬಿ ಒಗೆದು ಹಾಕಿದ ಮೇಲೆ ಇವಷ್ಟು ಬಾಂಡೆ ತಿಕ್ಕಿದೆ. ಇವು ಫ್ರಿಜ್ನಾಗಿನ ಬಾಕ್ಸ್ ಅಷ್ಟೇ ಈಗ ತೊಳೆದಿಟ್ಟೆ, ಯಾಕಂದ್ರೆ ನಾಳೆ ಗುರುವಾರ ಮತ್ತು ಸಂತಿಗೆ ಹೋಗಿ ಏನೋ ಕಾಯಿಪಲ್ಲೆ ತೊಗೊಂಬಂದ್ರೆ ಹಾಗಿಡಕ್ಕೆ ಬರ್ತೈತೆ ಅಂತೇಳಿ ಎಲ್ಲ ತೊಳೆದಿಟ್ಟೇನಿ ರೀ. ಇದು ಒಣಗಿದ್ದಿಲ್ಲ ರೀ, ಅದಕ್ಕೆ ಇದನ್ನ ಇಟ್ಟೇನು, ಉಳ್ಕಿದ್ದೆಲ್ಲ ಅಲ್ಲಿ ಒಳಗಿಟ್ಟೇನಿ ರೀ. ಆಮೇಲೆ ಇವು ನೋಡ್ರಿ ಉದ್ದಿನ ಬೇಳೆ, ಕಡ್ಲೆ ಬೇಳೆ, ಈಗ ಇವನ್ನ ಎರಡನ್ನ ಸ್ವಲ್ಪ ಕ್ಲೀನಾಗಿ ಹಸಿ ಮಾಡಿ ಇವನ್ನ ನೆನೆ ಹಾಕ್ತೀನಿ ರೀ. ಯಾಕಂದ್ರೆ ಸಂಜೆ ಸಂಜೆ ಹುಡುಗ ಬರ್ತಾವೆ, ಹುಡುಗರು ಬರ್ತಾರಲ್ರಿ, ಅವಾಗ ಸ್ವಲ್ಪ ಬಜ್ಜಿ ಮಾಡ್ಬೇಕಂಥೇಳಿ ಇವು ನೆನೆ ಹಾಕಾಕತ್ತೀನಿ ರೀ. ಇವು ಎರಡು ಕಾಂಬಿನೇಷನ್ ಸೂಪರ್ ಆಕಾವ್ರಿ ಬಜ್ಜಿಗೆ, ಭಾಳ ಅಂದ್ರೆ ಭಾಳ ಸಖತ್ ಆಕಾವ್ರಿ ಇವು. ಬೇಕಂದ್ರೆ ಒಂದ್ಸಲ ಟ್ರೈ ಮಾಡಿರಿ. ಇದನ್ನು ರೆಸಿಪಿ ಸಮೇತ ತೋರಿಸ್ತೀನಿ ನಿಮಗೆ ಇವನ್ನ ಹೆಂಗೆ ಮಾಡೋದು ಅನ್ನೋದನ್ನು. ಫಸ್ಟ್ ಈಗ ನೆನೆ ಹಾಕ್ಬೇಕು ರೀ.
Tamanna, ಏನದು ಟ್ರೈನ್ ಹೆಂಗೈತಲ್ಲ?
ಹ್ಮ್. ಹಾ, ಟ್ರೈನ್ ಹೌದದ, ದಿನಾನು ಬರತೈತಿ ದಿನಾ ಟ್ರೈನ್.
ಎಂಥ ಟ್ರೈನ್ ಅದೇ?
ಏನಾರ ಇದು ಗಾಲಿ ಗಿಲಿ ಏನಾರ ರಿಪೇರಿ ಮಾಡಾಕ ಅದು.
ಗಿಡ ಹಾಕ್ಬೇಕು ಅವನ, ಚಾರ್ಜರ್ ತೊಗೊಂಬಂದಾರ್ರಿ ಅವನ.
ಹೌದನ್ನ? ಹ್ಞೂ ಹ್ಞೂ
ಹ್ಞೂ, ಅದನ್ನ ತೆಗೆದ್ಬಿಡ.
ಹ್ಞೂ ಹೆಂಗಂದ್ರಿ ಇವು?
ಚಲೋ ಅದಾವಲ್ಲ.
ತೊಂಬತ್ತು ರೂಪಾಯಿಗೆ ಒಂದು.
ಹೌದ್ರಿ?
ಎರಡು ಗುಲಾಬಿ ಹೂವು ಒಂದು ತೊಗೊಂಬರಕ್ಕೆ ಹೋಗಿ ಸುಲ್ತಾನ ಮುರಿದ್ಬಿಟ್ಟ.
ಹ್ಞೂ ಅಯ್ಯಯ್ಯ
ಅಮ್ಮೂನು ಅದು ನೋಡಲ್ಲ, ಮುರಿದ್ಬಿಟ್ಟ.
ಅಯ್ಯ ಹೌದಲ್ರಿ.
ಅದು ಮಕ್ಕೊಂದೈತಿ.
ತೊಂಬತ್ತು ರೂಪಾಯಿಗೆ ಒಂದಂದ್ರೆ ಚಲೋನ? ಹೌದಿಲ್ಲ ಇವು ಚಲೋ ಅಲ್ಲ ಮತ್ತೆ.
ಸುಮ್ಮನೆ ಅದಕ್ಕೆ ಇದನ್ನ ಮಾಡ್ಲೇನ? ಇದು ಟ್ಯಾಗ್ ಅಲ್ಲ, ಇದನ್ನ ಟ್ಯಾಗ್ ಮಾಡ್ಲೇನ?
ನಲ್ವತ್ತು ರೂಪಾಯಿ ಅಮ್ಮ ತೊಗೊಂಬರ್ತಿದ್ರಲ್ರಿ.
ಎರಡು ಸೈಡ್ ಸುಟ್ಕೊಂಬರ್ಲಂಗಂದ್ರೆ
ಹ್ಞೂ ಹೋಲ್ ಮಾಡ್ಬೇಕು ಚಾಚಿ ಅದನ್ನ. ಹ್ಞೂ
ಅಮ್ಮ ತೊಗೊಂಬಂದಿದ್ದು ಸುಮ್ಮನೆ ಭಾಳ ಹಳೆ ಕಾಲ ಅದು, ಇದು ಹೊಸ ಕಾಲ.
ಅವಾಗ ಮೂವತ್ತು ರೂಪಾಯಿ.
ಹಾಂ,
ಐವತ್ತು ರೂಪಾಯಿಗೆ ಒಂದಿದ್ದು, ಈಗೆಲ್ಲ ತೊಂಬತ್ತಾಗ್ಯಾವ.
ಹ್ಞೂ
ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಹಿಂಗೆಲ್ಲ ಇದ್ವು, ಈಗೆಲ್ಲ ತುಟ್ಟಾಗೈತಿ. ಆಮ್ಯಾಗ ತಳಗಿನ ಮನ್ಯಾಗೂ ನೀ ಗಿಡ ಭಾಳ ಹಚ್ಚಿದ್ದಿ.
ಅಲ್ಲಿ ಅನ್ನದ ಎಲೆ ಹಚ್ಚಿನ್ರಿ. ಆಮೇಲೆ ಅವೇನು ಗುಲಾಬಿ ಹೂವು ಬಿಡಾಕತ್ತಲ್ಲ ಈಗ, ಅವು ಗಿಡ ನಾನು ಹಚ್ಚಿದ್ದೆ.
ಹ್ಞೂ
ಆಮೇಲೆ ಕರಿಬೇವು ಗಿಡ ಹಚ್ಚಿದ್ದೆ, ಅಲೋವೆರಾ ಗಿಡ ಹಚ್ಚಿದ್ದೆ ಅಲ್ಲಿ.
ಹ್ಞೂ
ಎಲ್ಲ ಹಚ್ಚಿದ್ದೆ ನಾನು.
ಈ ಗಿಡ ಮಾತ್ರ ಸೂಪರ್ ಅದಾವ ಇವು.
ಹ್ಞೂ ಇವನ್ನ ಹೋಲ್ ಮಾಡಕತ್ತೈತಲ್ರಿ. ಇವು ನೀರು ಹೋಗೋದ್ರಿ, ಇದು ಕೊಟ್ಟಿರ್ತಾರಲ್ಲ ಅದು ಹೋಲಿಲ್ಲ, ಅದು ಸ್ವಲ್ಪ ಬಿಸಿ ಮಾಡಿ ಚುಚ್ಚಾಕತ್ತೀವಿ ಅದ್ರಾಗ.
ಕುಡ್ಲೆ ಹೋಲ್ ಮಾಡಬೇಕನ?
ಹ್ಞೂ ಅಂದ್ರೆ ನೀರು ಹೊಕ್ಕತ್ರಿ ಅದು.
ಹ್ಞೂ
ಗಿಡಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟೇ ಹಿಡ್ಕೊಂತತಿ, ಬಾಕಿದ ನೀರು ಹೊರಗೆ ಹೋಕತಿ.
ಹ್ಞೂ Happy birthday to you.
Paper cut ಮಾಡ್ಬೇಕಾನ first?
ಹೌದು,
ತಡ್ರಿ,
ಅದನ್ನ ಕಟ್ ಮಾಡ್ತೀವಿ, ಅಲ್ಲೇ ಕಟ್ ಕಟ್ ಮಾಡಲ್ಲ.
ಅದು ತುಪ್ಪದ ಮತ್ತೆ
ಮನೆ ಮತ್ತೆ ಬೀಳ್ ತೊಳಗದ. ಹ್ಞೂ ಅಷ್ಟೇ. ಇನ್ನೂ ಬೇಕು ಮೊನ್ನೆ ಇದಕ್ಕೆ.
ಐತಲ್ರಿ ಚೀಲದಾಗ.
ಹ್ಞೂ ಎಸ್, ಅಂದ್ರೆ ಸ್ಟ್ರೆಂತ್ ಆಗಿರ್ತೈತೆ ಅದು. ಸಾಕು ಸಂಗ ಈಗ
ಹ್ಞೂ ಅಂಜಗ್ರಿ.
ತಡಿ ಈಗ
ಹ್ಞೂ
ಇಲ್ಲ ಅದ್ರಾಗ ಈಗ
ಬಿಸ್ಮಿಲ್ಲಾ ಚಲೋ ಲಘು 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 ಹೂ ಬಿಡ್ಲಿ ಎಲ್ಲ.
ಸ್ಮೆಲ್ಲ
ಲಘು ಲಘು ಹೂ ಬಿಡಲಿ, ಹೂವಿಗೆ ಗಿರಾಕಿ ಬರಲಿ, ಒಂದೊಂದು ಹೂ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಒಂದು ಸೇಲ್ ಆಗಲಿ.
ಹ್ಞೂ ಸುಮ್ ಹೊಡಿಬೇಡದನ.
ಇಲ್ಲ ಇಲ್ಲ ಒಡೆ ಅಂತ ತಡ್ರಿ, ಅದನ್ನ ಕರೆಕ್ಟ್ ಇಡ್ತೀನಿ ನಡಕ್ಕೆ.
ಹಾಂ,
ಅದನ್ನೊಂದು ತೊಂಬರ್ರಿ ಆಮೇಲೆ ಮ ಇಲ್ಲ ಐತಲ್ರಿ ಮಣ್ಣು ಚೀಲದಾಗ ಹೋದಿಲ್ಲ,
ಮನ್ ಕೊಡ್ಲೇನ? ಅದನ್ನ ಹೊಡಿಬೇಕನ ಅದು ಮೊನ್ನೆನ?
ಗಂಟೆ ಗಂಟೆ ಐತೇನ್ರಿ ಅದು?
ಹ್ಞೂ, ಗಟ್ಟಿ ಐತಿ.
ನೋಡೋಣ ತಡ್ರಿ, ನೋಡ್ತೀನಿ ಇದನ್ನೊಂದು.
ಫಸ್ಟ್ ಕಟ್ ಮಾಡಿ ಪ್ಯಾಕೆಟ್. ಮೊನ್ನೆ ಹೆಂಗೆ ಹಾಕ್ತಾವಲ್ಲ ಬಿಗಿಯಾಗಿ ನಾವು, ಹಂಗೆ ಗಿಡ ಎಷ್ಟಂತ ಬೆಳಿತಾವ ಅವು.
ಹ್ಞೂ
ವ್ಯವಸ್ಥೆ ಮ್ಯಾಗ ಅಲೇ ಲೇ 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 ಏನು ಮಾಡಿದೆ ಘಾತ?
ನೀ ಹೆಂಗ ನಾ ಗಾತ ಮಾಡಿಲ್ಲ.
ಹಾಂ
ಅದನ್ನ ತೆಗೆದು ಬಿಡ ಮ್ಯಾಗ, ಪ್ಲಾಸ್ಟಿಕ್ ತೆಗೆದು ಬಿಡು ಸುಮ್ಮನೆ.
ತೆಗೆ ತೆಗಿ ಪ್ಲಾಸ್ಟರ್ ಹೇಳ್ತಾನೆ ನಾನು, ಆ ಪ್ಲಾಸ್ಟರ್ ಹೇಳ್ತೇನೆ,
ಅದು ಮನ್ನ ಮನ್ ಗಟ್ಟಾಗಿ ಹಿಡ್ಕೊ.
ಪ್ಲಾಸ್ಟರ್ ಮೇಲೆ ಸಾಕು ನಾನು, ಆಮ್ಯಾಗ ಆರಾಮ ಹಚ್ಕೋದ ನಾನು. ತಡಿ.
ತಡ್ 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 ಒಂದು ನಿಮಿಷ ತಡಿ.
ಹಗರ ಹಗರ ತೆಗಿ
ಹ್ಞೂ ಹಾಕ್ಬೇಡ ಗಿಡ ಅದನ್ನ ಈಗ. ನೋಡ್ರಿ, ಫೈನಲಿ ಗುಲಾಬಿ ಹೂವಿನ ಗಿಡ ಹಚ್ಚೋದು ಕಂಪ್ಲೀಟ್ ಆಯ್ತು. ನಾವು ತೊಂಬರ್ಬೇಕು ಮ್ಯಾಗ ಮನೆಗೆ
ಹೌದ್ರಿ, ತೊಂಬರಂತ.
ಒಂದೆರಡು ಬಳ್ಳಿ ಗಿಡ ತರ್ಬೇಕು, ಇಂಥ ಗುಲಾಬಿ ಹೂವಿನ ಗಿಡ.
ಹ್ಞೂ
ಹಾಕ್ಬಿಡು ಅಷ್ಟು.
ಹ್ಞೂ
ಅಲ್ಲಿ ಭಾರಿ ಭಾರಿ ಗಿಡ ಇರ್ತಾವು, ಯಾವ ಗಿಡ ತೊಗೋಬೇಕಂತೇಳಿ ಕನ್ಫ್ಯೂಸ್ ಆಗ್ಬಿಡ್ತೈತೆ ನಮಗೆ.
ನಮಗೆ ಯಾವ ಇಷ್ಟ ಬೇಕು ಅವನ್ನ ತೊಗೊಂಬರ್ಬೇಕ್ರಿ.
ಅಲ್ಲ, ಅಲ್ಲಿ ಭಾಳ ಟೈಪ್ ಇರ್ತಾವು ಹೂವಿನ ಗಿವಿನು. ಹಂಗೆ ಹೆಚ್ಚಿಗೆ
ಶೋದು ಬಾರಿ ಅದು ಬಿಡ ಅದು.
ಹೌದ್ರಿ.
ಹೆಚ್ಚಿಗೆ ಮಂದಿ ಇಷ್ಟಪಡ್ದು ಹೆಂಗೆ ಗೊತ್ತೇನೆ, ಎಂಥ ಇಷ್ಟಪಡ್ತಾರೆ ಗುಲಾಬಿ ಹೂವಿನ ಗಿಡ.
ಹ್ಞೂ
ಅದರಲ್ಲಿ ವೆರೈಟಿ ವೆರೈಟಿ ಗಿಡ ಇರ್ತಾವೆ. ಬಂತಲ್ಲ ಗುಂಡು.
ಬಂದರಿ ನಾಲ್ಕು ದಿನ ಊರಿಗೆ ಹೋಗಿ ಮಸ್ತ್ ಡಿಂಗ್ ಡಿಂಗಾಗಿ ಬಂದಾಳ್ರಿ. ಕೊಂದಿಲ್ಲ ಇವ ಬಾಟಲ್ ಅಮ್ಮುದಿಲ್ಲ ಈ ಕೋಸ ಅಮ್ಮ
ಅಮ್ಮು ये मम्मी चम्मू
ಮಮ್ಮುಕಿ ಅಮ್ಮು. ಹ್ಞೂ ಹ್ಞೂ ಜಾಮ
नहीं
ನೈಕ್ಯಾ ವಾವ್ ಮತ್ತೆ ಹಿಂಗೆ ಮಾಡ್ಕೊಂತಾಳ್ರಿ ಆಕಿ.
मैं ये भेजा है
ಅಯ್ಯೋ ಮೆಹಂದಿ ಬಲ್ಲಗಲ್ಲ ಕೈ.
ये देखो
ಅಯ್ಯೋ ಹೋಯ್ತಮ್ಮ.
मम्मी आता ये मम्मी तो आता ये मम्मी तो आता
ಹ್ಞೂ ಹ್ಞೂ ಹ್ಞೂ
ಹೀರ ಮುಂದೆ ಸುಮನಂದ ದೋಸ್ತಿ ಬಾಳ್ರಿಪ್ಪ.
ಎಲ್ಲ ಹೇಳ್ತಾಳೆ ಈಗ ಊರಾಗಿನ ಸುದ್ದಿ.
ಏನೀಗ ಕರೆಂಟ್ ಬಿಲ್ ನಳದ ಬಿಲ್ಲನ
ಹ್ಞೂ ರೀ, ಈ ಸರ ಕರೆಂಟಿನ ಬಿಲ್ ಒಂದುನೂರ ಅರವತ್ತು ರೂಪಾಯಿ ಬಂದೈತಿ, ಐವತ್ತು ರೂಪಾಯಿ ನಳದ ಬಿಲ್, ಟೋಟಲ್ ಎರಡು ನೂರ ಹತ್ತು ರೂಪಾಯಿ.
ಎರಡು ಸೇರಿಸಿ ಕರೆಂಟ್ ಬಿಲ್ ಹೆಚ್ಚಿಗೆ ಬರೋ ಕಾರಣ ಏನ್ರಿಪ್ಪ ಅಂತೇಳಿದ್ರೆ ಫ್ರಿಜ್.
ಹ್ಞೂ ಫ್ರಿಜ್.
ಫ್ರಿಜ್ ತೊಗೊಂಡ್ಮ್ಯಾಗ ಎಂಬತ್ತು ರೂಪಾಯಿ ಮಿನಿಮಮ್ ಮೊದಲು ಅದೇ ಮಿನಿಮಮ್ ಎಂಬತ್ತು ರೂಪಾಯಿ ಹೆಚ್ಚಿಗೆ ಬಂದೇ ಬರ್ತೈತಿ.
ಹಾಂ ಸರಿ ತಗೋ, ಇದನ್ನು ಕೊಟ್ಟು ಹತ್ತು ರೂಪಾಯಿ ಹೊಳಿಸ್ಕೊಂಬ.
ಇವತ್ತು ಕಾಲೇಜ್ನಾಗ ಏನೋ ಫಂಕ್ಷನ್ ಇರಬೇಕಲ್ಲ,
ಏನೈತೇನ್ರಿ?
ಇದು ಸರ್ ಡಿ ಜೆ ಡಿ ಜೆ ಗಿಜೆ ಹಚ್ಚಿ ಡ್ಯಾನ್ಸ್ ಮಾಡತ್ತಾರ ಅನ್ನೋ ಗೊತ್ತಿಲ್ಲ.
ಹೌದು.
ಈಗೇನು ಹಾಕೊಂಡು ಎರಡು ಪ್ಲೇಟ್ನಾಗ ಅದು ಹಂಗಂದ್ರೆ
ಹಾಂ, ಒಂದು ಚಾಚಿಯರಿಗೆ ಒಂದು ಆಪಾರಿಗೆ.
ನಡಿ ಹೋಗೋಣ.
ಸೊನ್ನೆ ಬಂದು ಸ್ಕೂಲ್ ನಿಂತ್ರ ಲಘು ಬಂದಿಲ್ಲ ಇವತ್ತ?
ಹ್ಞೂ ಮತ್ತು ಲಘು ಬಿಟ್ಟರೆ ಲಾಸ್ಟ್ ಎಕ್ಸಾಮ್ ಇತ್ತಲ್ಲ.
ಹೌದನ?
ಬಿರಿಯಾನಿ ಏನು ಮಸ್ತ್ ಮಾಡಿ ಮಮ್ಮಿ, ಮಸ್ತ್ ಆಗೈತೆ.
ಹೌದಾ? ಬಿರಿಯಾನಿ ಕೆವ ಅಮ್ಮ ಹಿರ ಹಿರ
ಹಿರೋ ಯಾರಿಗ ಈ ಮಮ್ಮು ಕಸವಮ್ಮ ಆ ಮಸ್ತ್ ಐಕತಿ.
ಮಕ್ಕವ ಈಕೆ ಒಲ್ಲೆ ಅಲ್ಲನೆ
ಆಕಿಗೆ ಹಾಕಿಟ್ರೆ ನಾ ಅದಲ್ಲೇ ಐಸ್ ಕ್ರೀಮ್ ತಿಂತ ಅದನ್ನ ತೊಗೊಂಡ್ ಬಂದು ಆಕಿ.
ಆಕೆ ಉಣ್ಣಂಗಿಲ್ಲ ಬಿಡ ಆಕಿ. ಆಕೆ ಒಟ್ಟು ಏನಾರ ತಿನ್ನೋದಿತ್ತಂದ್ರೆ ಮುಗೀತಕಿ ಕೈಯಾಗ. ನಾನು ಮಧ್ಯಾಹ್ನ ಕೊಡಕ್ಕೆ ಹೋಗಿದ್ದೆ ನಾನು, ಈ ಅಮ್ಮನ ಸೋನು ತಿಂತಾರ ತಳಗ ಅಂತಂದೇಳಿ ಬಡಿಮೇರ್ ಮನ್ಯಾಗ ಇರ್ತಾರಲ್ಲ ಅಲ್ಲಿ ಕೊಡಕ್ಕೆ ಹೋದೆ.
ಹ್ಞೂ
ಅವ್ರು ಇದ್ದಲ್ವ ಎಲ್ಲ ಕರ ಮುಚ್ಕೊಂಡ್ ಹೋಗಿದ್ರ, ಸಂತಿಗೆ ಹೋಗಿದ್ರೆ ಏನೈತೆ ಗೊತ್ತಿದ್ದಿಲ್ಲ. ಮತ್ತೆ ಈಕಿ ನಜ್ಮಾಪರ್ ಮನೆ ಮಕ್ಕೊಂಡಿದ್ಲಂತ, ಮತ್ತೆ ನಜ್ಮಾ ಕೈಯಾಗ ಕೊಟ್ಟು ಇಲ್ಲೇ ತಾಟ ಇಲ್ಲೇ ಉಂಟ ಸೋನುಗುನು ಹಿರಮ್ಮ ಕೊಡುವ ಅಂತಂದು ಹೇಳಿ.
ಹ್ಞೂ ಹಾಂ ಚಲೋ ಆತ್ ಬಿಡು.
ಮತ್ತು ಹಾಂ
ಈಗ ಟೈಮ್ ನೋಡ್ರಿ ಆರು ಗಂಟೆ ಐದು ನಿಮಿಷ ಆಗೈತಿ. ಫಸ್ಟಿಗೆ ತಳಗೆ ಹೋಗ್ಬೇಕು ರೀ. ನಮ್ಮ ಆಶಾಗೆ ಹೇಳ್ಬೇಕು, ಜೈರಾಗ ಹೇಳ್ಬೇಕು, ನಸ್ರಿನಿಗೆ ಹೇಳ್ಬೇಕು, ಆಮ್ಯಾಗ ನಜ್ಮಾಗ ಹೇಳ್ಬೇಕು. ಸುಮ್ಮನೆ ಹೇಳಿ ನಜ್ಮಾಗೀಗ ಇವರಿಗೆಲ್ಲ ಹೇಳಿ ಸೀದಾ ಅಮ್ಮ ಕಡೆ ಹೋಗೋಣ, ಅಮ್ಮಗೆ ಹೇಳೋಣ, ಬಾಬಾಗೆ ಹೇಳೋಣ.
ನಜ್ಮಾ ಹೇಳಿನ್ರಿ ನಾ. ಹಾಂ ಹ್ಞೂ
ಆಮ್ಯಾಗ ಬರ್ತಾ ಬರ್ತಾ ಏನು ಮಾಡೋಣ, ಒಂದು ಕೆ ಜಿದು ಅಥವಾ ದೇಡ್ ಕೆ ಜಿದು ಕೇಕ್ ತಂದ್ಬಿಡೋಣ ಅಂತ ನಾವು.
ಹ್ಞೂ
ಕೇಕ್ ಹೆಂಗೆ ತರೋಣ? ಒಂದೂವರೆ ಒಂದು ಅಲ್ಲ ಒಂದೂವರೆ ಕೆ ಜಿ ತರೋನು.
ಕೈಯಾಗ ಹಿಡ್ಕೊಂಡ
ನನಗೆ ಮಸಿಗೇರಿ, ನನಗೆ ಜೋಕ.
ಮತ್ತೆ ಹೆಂಗೆ ತರ ನಾನು ಕೈಯಾಗ ಹಿಡ್ಕೊಂಡು ಅಂದೆ.
ಇರಲಿ ಇರಲಿ, ಮತ್ತೆ ಇರಬೇಕಲ್ಲ ಸವಾಸ ದೋಷ.
ಹ್ಞೂ
ಏನು ಮಾಡೋದು ಈಗ ನಾವು?
ಹೋಗಂಬರ್ರಿ.
ಒಂದೂವರೆ ಬೇಡ, ಎರಡು ಬೇಡ, ಬರೋಬ್ಬರಿ ಒಂದು ಕೆ ಜಿ ಕೇಕ್ ತರೋಣ ನಾವು.
ಹ್ಞೂ
ಯಾಕಂತ ಹೇಳಿದ್ರೆ ನೋಡ್ರಿ, ಇಲ್ಲಿ ನಾವು ಎಷ್ಟು ಸಲ ಕೇಕ್ ತಂದೇವಲ್ರಿ, ಅಷ್ಟು ಸಲನೂ ಕೇಕ್ ಉಳ್ದ ಬಿಟ್ಟೈತೆ ಅದು. ಅದನ್ನು ಮತ್ತು ಫ್ರಿಜ್ನಾಗ ಇಡೋದು, ತಿನ್ನೋದು, ಇಡೋದು, ತಿನ್ನೋದು.
ಹಂಗಾಗೈತದ ಬೇಡ. ಈ ಸರ ಒಂದು ಕೆ ಜಿ ತೊಗೊಂಬರೋಣ ಚಲೋದ ಎಲ್ಲ.
ಹ್ಞೂ ಒಂದೇ ಕೆ ಜಿ ತರೋಣ್ರಿ, ಚಲೋ ತರೋಣಂತೆ.
ಹ್ಞೂ ಹ್ಞೂ
ನೋಡಿ ಹೋಗೋಣ ಈಗ.
ನೋಡ್ಬೇಕ್ರಿಪ್ಪ. ತಮ್ಮನ್ನ ಕೇಳೋಣ, ತಮ್ಮನ್ನ ಬರ್ತೀನಂದ್ರೆ ತಮ್ಮನ್ನ ಕರ್ಕೊಂಡು ಹೋಗೋಣ, ಇಲ್ಲ ಅಂತ ಹೇಳಿದ್ರೆ ಇಬ್ಬರ ಕೂಡಿ ಪಟ್ ಪಟ್ ಅಂತೇಳಿ ಪಾಯ್ ಪಾಯ್ ಮಾಡ್ಕೊತ ಹೋಗ್ಬಿಡೋಣಂತೆ.
ಹ್ಞೂ ಹ್ಞೂ ಹ್ಞೂ
ಬರ್ರಿ ಹೋಗೋಣ.
ಲಘು ಲಘು ಹೋಗ್ರಿ, ಕೇಕ್ ತಂಬರ್ರಿ.
ಹೋಗೋ ಜಾಗ ಎಲ್ಲ ಐತ್ರಿ?
ದಾರಿ ಕಾಣಲ್ದ ನೋಡಲ್ಲಿ, ಅಜ್ಜ ಬರತ್ತಾರ ನೋಡಲ್ಲಿ.
ಹಂಗೆ ಹೋಗ್ಬೇಕಾ?
ಹಾಂ, ಅವ್ರ ನಮಗೆ ದಾರಿ ತೋರ್ಸಾಕತ್ತಾರೆ.
ಹ್ಞೂ ನಡ್ರಿ.
ಫಸ್ಟ್ ಏನು ಮಾಡ್ತೀವಿ ಗೊತ್ತೇನೆ?
ಹಾಂ
ರೋಡನ್ನು ಗುಡ್ಲಿಕ್ಕೆ ಫಸ್ಟ್ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಇದು ಮಾಡ್ತಿದ್ರು ಡ್ಯಾಂಬರ್. ಈಗ ಡ್ಯಾಂಬರ್ ಮಾಡಂಗಿಲ್ಲ ಈಗ, ಈಗ ಇದು ಮಾಡತ್ತಾರೆ ಕಾಂಕ್ರೀಟ್.
ಹಾಂ ಕಾಂಕ್ರೀಟ್
ಕಾಂಕ್ರೀಟ್ ಮುಂದೆ ಯಾವ್ದು ಅಲ್ಲಿ ನೋಡ್ರಿ, ಮಸ್ತ್ ಗಟ್ಟಾಕೈತಿ. ಇವತ್ತು ಗುರುವಾರ, ನಿನಗೆ ನೆನಪೈತಿಲ್ಲ?
ಹೌದ್ರಿ, ಐತ್ರಿ
ಮತ್ತು ಸಂತಿ ಮಾಡಿಲ್ಲಲ್ಲ ನಾವು.
ಸಂತೆ ಐತ್ರಿ. ಹಂಗ ಬಿಟ್ಟೆ ನಾನು ಅದೆಲ್ಲ ಖಾಲಿ ಅಲ್ಲಿ ಮತ್ತು ಮುಂದಿನ ವಾರ ತೊಗೊಂಬರಂದ್ರ ಆತಂತೇಳಿ.
ಹ್ಞೂ
ಮುಂದಿನ ವಾರ ಅಲ್ಲ, ಅದೇನೋ ಖಾಲಿ ಆತಂದ್ರೆ ಹೆಂಗಿದ್ರಲ್ಲ ಅಮ್ಮನ ಕಡೆ ಹೋಗೇ ಹೋಗ್ತೀವ ನಾವು, ಅಲ್ಲಿ ತೊಗೊಂಬರಕ್ಕೆ ಬರ್ತೈತಿ.
ಹ್ಞೂ ನಾವೇನು ಗುರುವಾರಕ್ಕೊಮ್ಮೆ ಸಂತೆ ಮಾಡಬೇಕಂತೇನಿಲ್ಲ.
ಹ್ಞೂ
ಇಲ್ಲಿ ಉಣಕಲ್ನಾಗ ಸಂತೆ ಹೆಂಗೆ ಅಂತ ಹೇಳಿದ್ರೆ ಯಾವಾಗ ಬೇಕಾದಾಗ ಸಂತೆ ಮಾಡ್ಬೋದು. ಶನಿವಾರ ಸಂತೆ ಬಂದಾದ್ಮ್ಯಾಗಂತೂ ಇಲ್ಲಿ ಫುಲ್ ಪಬ್ಲಿಕ್ ಆಗಿಬಿಡ್ತಿದೆ.
ನಾವು ಈಗ ಒಂದು ವಾರ ಬಿಟ್ರೆ ನಡಿತೈತ್ರಿ ಸಂತೆ. ಯಾಕೆ ಹೇಳ್ರಿ, ಅವಾಗಂತ ನಮಗೆ ವಾರಾಂತ ವಾರ ಬೇಕಾಕಿತ್ತು, ಸ್ವಲ್ಪ ತೊಗೊಂಬರ್ತಿದ್ವಿ, ಮತ್ತು ಗುರುವಾರ ಹೋಗಿದ್ವಿ ಸಂತೆ ಅಂತಂದು ಹೇಳಿ.
ಹ್ಞೂ ಮತ್ತೀಗ
ಈಗ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಬಂದಿರ್ತೀವಿ, ಫ್ರಿಜ್ನಾಗ ಇಡ್ತೀವಿ.
ಹ್ಞೂ
ಈಗ ಒಂದು ವಾರ ಮಾಡಲಿಲ್ಲ ಅಂದ್ರೆ ನಡಿತೈತಿ.
ಅಂದ್ರೆ ಇಲ್ಲಿ ಗೊತ್ತಾಗೋದು ಫ್ರಿಜ್ ಇದ್ರೆ ಬೆನಿಫಿಟ್.
ಹ್ಞೂ
ಅಂದ್ರೆ ನಾವು ಒಂದೆರಡು ಮೂರು ದಿನ ಸಂತೆ ಮಾಡಲಿ ಅಂದ್ರೆ ನಡಿತೈತಿ.
ಒಂದು ವಾರ ಅಷ್ಟ. ಅವ ಅಂಗಡಿ ಹಚ್ಚಿದ್ರಿ
ಹಚ್ಚೇದ್ ನೋಡ್ಬೆ, ಮತ್ತೆ ಮೀನಾ ತಗೊಂಬಂದು ಹೋಗಿ ಇವತ್ತು.
ಬಾಂಗ್ಡಾ ಮಸ್ತ್ ಅದ ಬಿಡ್ರಿ ಇವತ್ತಿನ, ಕಲ್ಲು ಇದ್ದಂಗೆ ಅದಾವ್ರಿ ಒಂದು ಅಳತಿ.
ಹ್ಞೂ, ತಾಜಾ ಅದ ನೋಡುವ. ಹಾಂ, ಸ್ವಲ್ಪ ಸಸ್ತಾ ರೇಟಿನ ತೊಗೊಂಬನ್ನಿ ಅಂದ್ರೆ ಅವು ಮೆತ್ತಗಾಗಿ ಬಿಡ್ತಾವು.
ಹಾಂ ಹೌದಮ್ಮ.
ಸಂಜೆ ಮುಂದೆ ಹಚ್ಚೋ ತನಕ ಒಂದಿಷ್ಟು ತುಟ್ಟಿ ರೇಟಿನ ತಂದ್ರೆ ಚಲೋ ಇರ್ತಾವು.
ಹಾಂ ರೀ, ಹೌದು, ಚಲೋ ಆತ್ ಬಿಡಮ್ಮ ಅಮ್ಮ.
ಅದಕ್ಕೆ ಚಲೋ ತೊಗೊಂಬಂದ ನಿಮ್ಮ. ಹಾಂ, ಸಸ್ತಾದು ಅಂದ್ನಿ ಅಂದ್ರೆ ಹೊಂದ್ಲಿಲ್ಲ, ಯಾಕ ಎರಡು ಸಲ ತನ್ನೆ ಹೊಂದ್ಲಿಲ್ಲ ಅವು.
ಹೌದ್ರಿ, ನೀವು ಯಾವಾಗಲೂ ಚಲೋ ಮಾರ್ಕೊಂಡ್ ಬಂದಾರ್ರಿ, ಎಲ್ಲ ಚಲೋನ ಅಂತಾರ್ರಿ.
ಹ್ಞೂ, ಬಂದೇವಿ ನಮ್ಗೆ ಅವು ಸ್ವಲ್ಪ ಮೆತ್ತನು ಅಂದ್ಕೂಡ್ಲೆ ನಮ್ಮ ಕೈಯಾಗ ಹಚ್ಚಾಕ ಗಾವ್ ಆಗಲಿಲ್ಲ.
ಹಾಂ
ಅದ್ರ ಸಲುವಾಗಿ ಬಡ ಬಡ ಅವನ್ನ ಕೊಟ್ಟು ಅವ್ನ ಬ್ಯಾಗ್ ಮಾಡಿ ಇವತ್ತು ಹೋಗಿ ಬೇರೆ ತೊಗೊಂಬನ್ನಿ.
ಹಾಂ ಹ್ಞೂ ಹುಡುಗರು ಅವ್ರ ಪುಪ್ಪವ್ರ ಮನೆಗಿದ್ರಮ್ಮ.
ಹುಡುಗರು ಬೇ ಇದ್ರನ ಹೋಗಿ ಬಂದ್ರ ಇಬ್ರು ಸಾಲಿಗೆ?
ಹ್ಞೂ ನಾ ಇಬ್ರು ಹೋಗಿ ಬಂದ್ರೆ.
ಹ್ಞೂ, ಚಲೋ ಆತ್ ಬಿಡವ್ವ.
ಇದು ರೀ ನಮ್ದು ಇನ್ಸ್ಟಾಗ್ರಾಮ್ ಒಳಗಮ್ಮ ಎಷ್ಟು ರೀ ಹತ್ತು ಸಾವಿರ ಫಾಲೋವರ್ಸ್ ಆಗ್ಯಾರ ರೀ.
ಹಾಂ, ಅಯ್ಯಯ್ಯೋ, ಚಲೋ ಆತಲ್ ಬೇ.
ಅದಕ್ಕೆ ಅದು ಕೇಕ್ ಕಟ್ ಮಾಡ್ಬೇಕು ರೀ.
ಹಾಂ
ಅದಕ್ಕೆ ನಾವು ಅಮ್ಮಗೆ ಹೋಗಿ ಅಮ್ಮ ಬರ್ತೀನಂದ್ರೆ ಅಮ್ಮ ಕಡೆಯಿಂದ ಕಟ್ ಮಾಡ್ಸನ್ ರೀ.
ಹಾಂ,
ಅವ್ರೇನು ಇಲ್ವಾ ಲೇಟ್ ಆಗತ್ತೆ ರಾತ್ರಿ ಹಂಗೆ ಅಂತ ಹೇಳಿದ್ರೆ ಎಲ್ಲ ಹುಡುಗರು ನಿಂದ್ರಿಸಿ ಹುಡುಗರ ಕಡೆಯಿಂದ ಕಟ್ ಮಾಡ್ಸೋಣ ಅಂತ ಬರ್ರಿ ಅಮ್ಮ ಕೇಳೋಣ ಅಂತ ಹೇಳಿ ಬಂದಿರಿ ನಾವು.
ಇವ ಹುಡುಗರ ಕಡೆದ ಮರತ್ಬೇ ಇವ. ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪ ಜನ ಆಶೀರ್ವಾದ ಐತಿ.
ಹಾಂ ಅಮ್ಮ.
ಇನ್ನೂ ಹತ್ತು ಸಾವಿರ ಅಲ್ಲ, ಒಂದು ಕೋಟಿ ಅಕ್ಕ ಹೋಗು, ಚಿಂತೆ ಮಾಡಬ್ಯಾಡ್ರಿ.
ಹ್ಞೂ ರೀ. ಹ್ಞೂ ಅಮ್ಮ.
ಒಂದು ಕೋಟಿ ಕೋಟಿ ಅಕ್ಕವು ಎಲ್ಲ ಮಂದಿ ಇದನ್ನ ಮಾಡ್ತಾಗ, ಆಶೀರ್ವಾದ ಮಾಡ್ತಾಗ.
ಹಾಂ ರೀ.
ಆವ ದೇವ್ರ ಆಶೀರ್ವಾದನ ಐತಿ, ಎಲ್ಲ ಜನದ ಆಶೀರ್ವಾದನ ಐತಿ, ಇಡೀ ಕರ್ನಾಟಕ ಜನದ ಆಶೀರ್ವಾದ ಐತಿ ನಿಮ್ಮ ಮ್ಯಾಗ.
ಹಾಂ ಅಮ್ಮ.
ಒಂದು ಕೋಟಿ ಅಕ್ಕ ತಗೋ, ಏನು ಚಿಂತೆ ಮಾಡಬ್ಯಾಡ್ರಿ ನೀವು.
ಹ್ಞೂ ರೀ.
ಆವ ದೇವ್ರ ಆಶೀರ್ವಾದ ಐತಿ.
ಹಾಂ ಅಮ್ಮ. ಹ್ಞೂ ರೀ. ಅಪ್ಪ ದರ್ಗಾಕ್ಕೆ ಹೊಂಟೇನು ನೀನು? ಹಾಂ, ದರ್ಗಾಕ್ಕೆ ಹೋಗಿ ಲಘು ಬಾ, ಕೇಕ್ ಕಟ್ ಮಾಡೋಣಂತ. ಹಾಂ, ಅದು ಇನ್ಸ್ಟಾಗ್ರಾಮ್ ಒಳಗೆ ಹತ್ತು ಸಾವಿರ ಫಾಲೋವರ್ ಆಗ್ಯಾರಪ್ಪ.
ಮಾಡಿದ್ರಿ ಅದು ಬೋರ್ಡ್ ಇದನ್ನ ಬರ್ಸಿದ್ದಲ್ಲ.
ಅದು ಯೂಟ್ಯೂಬಿಂದ ಅದ, ಇದು ಇನ್ಸ್ಟಾಗ್ರಾಮಿಂದ ಅದ.
ಹೌದನ ಇದು? ಹೌದಾ, ಚಲೋ ಆಯ್ತು ಬಿಡು, ಹಿಂಗೆ ಬೆಳೀಲಿವಾ.
ಹಾಂ ಹ್ಞೂ ಅಪ್ಪ, ಎಲ್ಲ ನೀ ದೇವ್ರ ಕಡೆ ಬೇಡ್ಕೊಂಬಾ.
ಹಾಂ ಹಾಂ, ಈಗ ಅದಕ್ಕೆ ಬೇಡ್ಕೊಂಡ್ ಬರ್ಕೊಂತೇನೆ ತಡೀಲಿ.
ಹಾಂ, ಎಷ್ಟ್ರ ನನ್ನ ಕಡೆಯಿಂತ್ರ ಅಪ್ಲಿಕೇಶನ್ ಹಾಕಿ ಬಾ.
ಹೌದಾ?
ಹ್ಞೂ,
ಹಾಂ, ಹಂಗೆ ಮಾಡೋಣಲ್ಲ ಬಿಡು.
ದೇವ್ರಿಗೆ ಲಘು ಬಾ ಅಪ್ಪ.
ಹಾಂ ಹಾಂ, ಬರ್ತೇನೆ.
ಮಮ್ಮಿ ಕೇಕ್ ತಗೊಂಬಂದ್ರಿ?
ಓ ತೊಗೊಂಬಂದಿ ನೋಡ್ತಮ್ಮ, ನಾ ಹೋಗಿ ತೊಗೊಂಬಂದು ಅಲ್ಲಿ ಬಾಬಾರ್ ಮನೆಗೆ ಇಟ್ಟಿವಿ.
ಚಲೋ ಆತು ಬಿಡ. ಹೌದ್ ಮಮ್ಮಿ, ಇವತ್ತೇನೈತಿ?
ಇವತ್ತು ಸ್ಪೆಷಲ್ ಐತಿ.
ಹೌದ, ಏನ್ ಸ್ಪೆಷಲ್ ಐತಿ ಗೊತ್ತಿಲ್ಲ ನನಗೂ.
ಹ್ಞೂ, ನಿನಗೆ ಆಮೇಲೆ ಗೊತ್ತಾಕತ್ ತಗೋ. ಹಾಂ,
ನಾನಿ, ನೀವು ಎಷ್ಟು ಕೇಕ್ ಕಟ್ ಮಾಡ್ತೀರಿ? ನಾಳೆ ಅಂದ್ರೆ ಕಟ್ ಮಾಡಿವ್ರಿ ನೀವು.
ನಾಳೆ ಅಂದ್ರೆ ಕಟ್ ಮಾಡಿಲ್ಲ, ಮೊನ್ನೆ ಕಟ್ ಮಾಡಿದ್ವಿ, ಮತ್ತು ಇವತ್ತ ಕಟ್ ಮಾಡೋದು. ಅಲಿಶನ್ ಇವ ಅಲ್ಲಿ ಗೊತ್ತಾಕತ್ ತಗೋ, ತಳಗ ಕೇಕ್ ಕಟ್ ಮಾಡೋ ಮುಂದೆ ಹೇಳ್ತೀವಲ್ಲ, ಅವಾಗ ಗೊತ್ತಾಕತ್ ನಿಮಗೆ.
ಯಾಕ? ಹಾಂ
ನೀವು ಸುಮ್ಮನೆ ಕೇಕ್ ತಿನ್ನಕ್ಕೆ ಒಂದಾಗ ಗಟ್ಟಿರಿ ನೀವು, ಏನ?
ಹಾಂ
ಫೈನಲಿ ಹೋಗಿ ಈಗ ನಾವು ಕೇಕ್ ತೊಗೊಂಬಂದೀವಿ ರೀ. ಕೇಕ್ ತೊಗೊಂಬಂದು ಅಲ್ಲಿ ಬಾಬರ್ ಮನೆಗೆ ಇಟ್ಟಿವಿ ರೀ. ಆಮೇಲೆ ನೋಡ್ರಿ ಟೈಮ್ ಇವಾಗ ಎಷ್ಟಾಗೈತಪ್ಪ ಅಂತ ಹೇಳಿದ್ರೆ ಎಂಟಕ್ಕೆ ಐದು ನಿಮಿಷ ಕಡಿಮೆ ಐತ್ರಿ. ಸಾನಿಯಾ, ಏನು ಮಾಡತ್ತಿ ನೀನು?
ಹ್ಞೂ ಈಗೇನಿಲ್ಲ ನೋಡು, ಫಾತೆ ಹೊಡಿಸ್ಬೇಕು ಈಗ.
ಲಘು ಲಘು ನಾನು ಇಲ್ಲಿ ಇದನ್ನು ಒರೆಸ್ಕೊಡ್ತೇನೆ, ಚಿರಾಕ್ ಹಚ್ಚ ಮಿಟ್ಟ ಅಂತ ನಾನು ಮಧ್ಯಾಹ್ನನ ಮಾಡಿಟ್ಟೇನೆ.
ಹ್ಞೂ
ಈಗ ಲಘು ಲಘು ಫಾತ್ಯಾಂಗ್ ಕೊಡ್ಸು. ನೀ ಫಾತ್ಯಾಂಗ್ ಕೊಡ್ಸೋ ಮಟ ಅಂದ್ರೆ ಬಡೆ ಮೇರು ದರ್ಗಾಕ್ಕೆ ಹೋಗ್ಯಾರ, ಪುಪ್ಪೋರು ಹೋಗ್ಯಾರ, ಅವರೆಲ್ಲರೂ ಬಂದಮೇಲೆ ಎಲ್ಲರೂ ಕೂಡಿ ಕೇಕ್ ಕಟ್ ಮಾಡೋಣಂತ.
ಹ್ಞೂ ಇಲ್ಲೇನು ಕೆಳಗೆ?
ಹ್ಞೂ ಹಾಂ, ಅಲ್ಲಿ ತಳಗ ಬಾಬರ್ ಮನೆ ಮುಂದೆ ಅಲ್ಲೇ ಎಲ್ಲರೂ ಬರ್ತಾರೆ, ಅಲ್ಲೇ ಕಟ್ ಮಾಡೋಣಂತ್ರಿ.
ಹ್ಞೂ
ನೋಡ್ರಿ ನಾನು ಮಿಟ್ಟ ಈಗ ಫಾತ್ಯ ಅಂತ ಕೊಡ್ಸಿದ್ರಿ. ಈಗ ಫಾತ್ಯಾಂಗ್ ಕೊಡ್ಸಿದ್ಮೇಲೆ ಸಣ್ಣ ಮಕ್ಕಳಿಗೆ ಊಟಕ್ಕೆ ಕೊಡ್ಬೇಕ್ರಿ. ಹಂಗಾಗಿ ಈಗ ನೋಡ್ರಿ ಮಿಟ್ಟ ಹಾಕಿ ತಮ್ಮನ್ನಾಗ ಅಲಿಶನಾಗ ಕೊಟ್ಟಿವ್ರಿ. ಅಲಿಶನ್ ಹೆಂಗಾಗೈತೆ ಮಿಟ್ಟ?
ಸೂಪರ್.
ಮಸ್ತಾಗೈತಿ.
ಹ್ಞೂ.
ಹೆಂಗಾಯ್ತು ತಮ್ಮನ್ನ? ನಮ್ಮ ಹೀರಮ್ ನೋಡ್ರಿ ಈಗ ಫುಲ್ ರೆಡಿಯಾಗಿ ಬಂದಾಳ್ರಿ. ಯಾಕಂತ ಹೇಳಿದ್ರಿ ಈಗ ಕೇಕ್ ಕಟ್ ಮಾಡೋ ಗೆಸ್ಟ್ ಇವ್ರಾರಿ. ಈಕೆ ಸೋನು ಕೂಡಿ ಕೇಕ್ ಕಟ್ ಮಾಡ್ತಾರ, ಹೌದಿಲ್ಲ ಹೀರಮ್ಮ? ಏನೈತಿ ನಿಂದ ಇವತ್ತು?
Happy birthday.
ನಿಂದ ಹೆಂಗೆ ಕೇಕ್ ಕಟ್ ಮಾಡ್ತಿ? ಹೆಂಗೆ ಕೇಕ್ ಕಟ್ ಮಾಡಿ ತೋರ್ಸ ತೋರ್ಸ, ಹೆಂಗೆ ಕಟ್ ಮಾಡ್ತಿ ಕೇಕ?
ಹಂಗೆ ಮಾಡ್ತೇನ?
ನೀವು ದೊಡ್ಡ ಹ್ಯಾಂಗೆ ಬರ್ತೀನಿ ಹ್ಯಾಂಗೆ ಬರ್ತೀನಿ.
ಹ್ಞೂ ಚಲೋ ಆತ್ ಬಿಡು, ಮಸ್ತ್ ಐತಿ. ಇವಾಗ ನಾವು ರೆಡಿ ಆದ್ವಿ ರೀ. ಇಲ್ಲೆಲ್ಲ ಮನ್ಯಾಗ ಫಾತಂಗ್ ಕೊಡ್ಸಿದ್ವಿ. ಆಮೇಲೆ ಹೀರಮ್ ರೆಡಿ ಆದ್ಲ, ನಾವು ರೆಡಿ ಆಗೀವಿ. ಈಗ ತಳಗೆ ಹೋಗೋಣ್ರಿ. ಫಸ್ಟಿಗೆ ಕೇಕ್ ಕಟ್ ಮಾಡ್ತಿದ್ರು ನಾವು, ಯಾಕಂದ್ರೆ ಬಾಬಾರು ಇದ್ದಿದ್ದಿಲ್ಲ ರೀ, ಚಾಚಿಯರು ಇದ್ದಿದ್ದಿಲ್ಲ, ಅವರೆಲ್ಲ ದರ್ಗಾಕ್ಕೆ ಹೋಗಿದ್ರು. ಅವರೆಲ್ಲರೂ ಬರೋವರೆಗೂ ವೇಟ್ ಮಾಡಿ ಈಗ ಅವರೆಲ್ಲರೂ ಬಂದಾರಂತ್ರಿ. ನಿಯಾದ ಫೋನ್ ಹಚ್ಚಾನ, ಈಗ ಹೋಗಿ ಕೇಕ್ ಕಟ್ ಮಾಡೋಣ್ರಿ. ಸಾನಿಯಾ, ಪುಪ್ಪವ್ರು ಒಂದು ಸ್ವಲ್ಪ ಫೋನ್ ಹಚ್ಚಮ್ಮ. ಹಾಂ ಬರ್ರಿ, ನಾವು ತಳಗೆ ಹೋಗೋಣ. ಅಲ್ಲಿ ಮಟ್ಟ ಅಂದ್ರೆ ಚಾಚಿಯರು ಬರ್ತಾರೆ. ಜರ ಬರ್ರಿ ಲಗು ಲಗು.
ಹಾ ಚಾಚಿ, ಏ ಬರ್ತೇನೆ ನಡಿ.
ಯಾವಾಗ ಯಾವಾಗ
ಹಾ, ಇನ್ನೂ ನಮ್ಮ ಪುಪ್ಪು ಬರ್ಬೇಕ.
ಪುಪ್ಪುಗ ಫೋನ್ ಹಚ್ಚಿದ್ವಿ, ಬರತ್ತಾರಂತ, ರಸ್ತೆದಾಗ ಅದಾರಂತ.
ಹಾ, ಪುಪ್ಪು ಬಂದಂದ್ರ ಬಟ್ ಸ್ವಲ್ಪ ಫಿಶ್ ಫ್ರೈ ಮಾಡೋದೈತೆ.
ಹ್ಞೂ Wow, fish fry.
ಹ್ಮ್
ಹ್ಞೂ ಜೈರ ನೋಡ್ರಿಲ್ಲ, ಫಿಶ್ ಫ್ರೈ ಮಾಡತ್ತಾಳ ಇವತ್ತು.
ಹ್ಮ್
ಬಾಂಗ್ಡಾ ಬಾಂಗ್ಡಾ ಸೀಸನ್ ಹೋಗೋ ಮಟ್ಟ ನಮ್ಮನೆ ಬಾಂಗ್ಡಾನ ಬಾಂಗ್ಡಾ.
ಬಾಂಗಡನ ಬಾಂಗಡ ಬಾಂಗಡ ತಿಂದು ತಿಂದು.
ಏ ಈಕೆ ಸೋನುಗೊಂದು ಅಂಗಿ ಹಾಕ್ಯಂಬ, ಸೋನು ಹಿರಮ್ ಕೂಡ ಕಟ್ ಮಾಡುವಲ್ರಕ್ಕ.
ಹಾ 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 ಹಾ.
ಹಾಂ ಕೇಕ್ ಅಲ್ಲಿಂದ ತೊಗೊಂಬಂದೀವಿ ನಾವು, ನೋಡಿದ್ದೆ ಇಲ್ಲ ನೋಡು.
ಹಾಂ, ಚಲೋ ಐತೆ.
ಅಲ್ಲಿ ಸುಮ್ಮನೆ ಬರ್ಸ್ಕೊಂಬಂದಿದ್ವಿ ನಾವು, ಮಸ್ತ್ ಐತಲ್ಲ.
ಪ್ಯಾಕಿಂಗ್ ಚಲೋ ಮಾಡಿಲ್ಲ ನೋಡವು.
ಹ್ಞೂ ಅವಸರದ ಮಾಡ್ಯಾರ ಅವರು.
ನೋಡ್ರಿ, ಎಷ್ಟೊತ್ತಿನ ಮಟ್ಟ ಅಲ್ಲಿ ಕರೆಂಟ್ ಹೋಗಿತ್ತೆ, ಜಸ್ಟ್ ಕರೆಂಟ್ ಬಂತೆ.
ಹ್ಞೂ ತೊಗೊಂಬಂದು ನೋಡ್ರಿ ಹೊರಗೆ ಬತ್
ಕೇಕ್ ತೊಗೊಂಬಂದಿ ಸ್ಟೂಲ್ ಬೇಕಲ್ಲ.
ಬರೇ ಕೇಕ ಕಟಿಂಗ್ ಮಾಡ್ಸಾತಿರ್ವಾ ನೀವು.
ಮೇಲೆ ತೊಗೊಂಬಂದು ನೋಡು. ಏನತನ ಮತ್ತೆ ಮಾಡಂತವ ಏನು ಐತಿ ಮುಂದೆ.
ಇನ್ನು ನೋಡ, ಎಮ್ ಎಮ್ ಬರ್ಬೇಕು ನೋಡಿ ನೆಕ್ಸ್ಟ್.
ಹಾಂ
ಇವತ್ತು ಕೇಕ್ ಕಟಿಂಗ್ ಮಾಡುವಂತ ಗೆಸ್ಟ್ ನೋಡ್ರಿ, ಹಿರಮ್ಮ, ಆಮ್ಯಾಗ ಅಮ್ಮು, ಸೋನು, ಇವ್ರು ಮೂರು ಮಂದಿ ರೀ.
ಹ್ಞೂ
ಏ
ಆಮ್ಯಾಗ ತಮನ್ನ.
ಆಮೇಲೆ ಇಲ್ಲ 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 ಅದಾರ, ಶಿವ ಅದಾಳ, ಅಲಿಶಾನ್ ಅದಾರ.
ನಮ್ಮ ಹುಡುಗರು ಅದಾರ ಚಾ, ಶಿಮುನು ಶಿಮುನು ಅದಾಳ ಚಾ.
ಅದ ಬಚ್ಚಾ ಪಾರ್ಟಿ ಕಟ್ ಮಾಡೋದು.
ಐದ.
ಮತ್ತೆ ಈಗ ಏನ್ ಬಚ್ಚ ಇಲ್ಲೇನ? ಅಲಿಶಾನ್ ತಗೊಂಡಿಲ್ಲ ನೀವು? ಅಲಿಶಾನ್ ಇಲ್ಲ, ಶಿಮ್ಮು ಇಲ್ಲ, ಸಾನಿಯಾ ಇಲ್ಲ.
ನಾ ಅದನ್ನಾಕತ್ತೀನಿ, ಟೋಟಲಿ ಬಚ್ಚಾ ಪಾರ್ಟಿ ಅಂದ್ರೆ ಎಲ್ಲ ಹುಡುಗರು ಕಟ್ ಮಾಡೋದು.
ನೋಡ್ ನೋಡು ಚಾಚಿ, ಮೋಸಿದ ಇಲ್ಲಲ್ಲ.
ಹ್ಞೂ ಏ ಇಲ್ಲ ಇಲ್ಲ, ಫಸ್ಟ್ ಇವ್ರ ಸಣ್ಣ ದೊಡ್ಡ ಮೊಮ್ಮಕ್ಳು ಇವ್ರ, ಆಮೇಲೆ ಇವೆಲ್ಲ ಬಚ್ಚ ಪಾರ್ಟಿ.
ಏ ಜಯರಾಮ್ ಬರಲ್ಲ. ಜಯರಾ, ಹಲೋ ಜಯರಾ,
ಜಯರ
ಫಿಶ್ ಫ್ರೈ ಮಾಡತ್ತೀನಿ, ಬರ್ತಾ.
ಬಾರ್ವಾ.
ಯಾರು ಬರ್ಡೇ?
ಹಿರಮಂದ ಇಕ್ಕಿದ್ರಿ.
ಬರಮ್ಮನ.
ಆ ಒಂದ್ ಐದು ನಿಮಿಷ ಬಂದ್ ಹೋಗ.
ये ಮೆಂಟಲ್ दिखाना ಫಸ್ಟ್.
ಓ ಜಯರಾ, ತಳಕ್ ಬಾ.
ಸರಿ.
ಇಲ್ಲ ಅದಾರ ನೋಡಿ ಹಿರಿಯರು.
ನೀವು ಬರ್ರಿ, ಇರ್ಲಿ.
कंपनी बुलाओ.
ಟೆರಗೆ ಯಾವ ಹೊಂಟೇರ? ಹ್ಮ್ ತು ಯಾವ ತು ತು ಇದರಮ್ಮ.
ಆತಂಕವಾದಿ.
ए सको गेम है.
ಇಲ್ಲ
ಟೆನ್ ಕೆ.
ಇದು ಇದ್ರ ತಮನ್ನ ಯಾವ ಹ್ಞೂ ಒತ್ತ ಜನವೇ.
सको.
बच्चा पार्टी सामने,
ಏ ನೀವು ಬರ್ರಿ.
बड़ा पार्टी पीछे.
कंपनी यार, कंपनी.
ಯಪ್ಪ ಬಾ ಬಾ. ಇಲ್ಲ ನಾವು ಹಂಗ ಇಡಕತ್ತೀವಿ ತೊಳ ತೊಳೆದು ಅದು ಹಚ್ಚಿ
मम्मी हमें कट करने वाले माँ इनो बच्चे पार्टी नहीं, नो बच्चे पार्टी चलने का ऐसी.
ಮತ್ತು ನಾವು ಮಸಾಲೆ ಹಚ್ಚಿನ ಇಡಕತ್ತೀವಿ ನೀವು ಹೇಳಿದ್ಮೇಲೆ.
बच्चे पार्टी ನಡ್ರಿ ನೀವು. ಬಚ್ಚೆ ಪಾರ್ಟಿ ಅಲ್ಲ, ದೊಡ್ಡ ಪಾರ್ಟಿ.
ನಾವು ಚಿಕನ್ ಮಾಡಿದ್ವಲ್ರಪ್ಪ ನಾವು.
ಗಾಡಿ ಬಿಟ್ಟಿ.
ಲಕ.
ಬಾ ಅಪ್ಪ.
ಏ ಏನ್ ವಿಶೇಷತೆ ಏನ್ ಹೇಳಂಗಿಲ್ಲ ನೀವು?
ಹೇಳ್ಬೇಕಾ?
ಹೇಳ್ರಿ ಮತ್ತ.
ಹಿಂಗ್ ಹೆವ್ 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 ಹೆವ್
ए
ಹ್ಮ್
ಟೆನ್ ಕೆ.
ನಸ್ರನ, ಇದು ಏನ್ ಸ್ಪೆಷಲ್ ಗೊತ್ತನ? ನಮ್ದು ಇನ್ಸ್ಟಾಗ್ರಾಮ್ ಐತಲ್ಲ, ಅದ್ರೊಳಗ ಹತ್ತು ಕೆ ಇದಾಗೈತೆ ಫಾಲೋವರ್.
ಚಪ್ಪಾಳೆ ಚಪ್ಪಾಳೆ.
ಹತ್ತು ಸಾವಿರ ಕೆ.
ಚಪ್ಪಾಳೆ, ಫಾಲೋವರ್ಸ್ ಆಗ್ಯಾರ.
ಎಲ್ಲರಿ?
ಯಾರ ಮಜಾ ಮಾಡ್ಯಾರ?
ಇಲ್ಲ, ಯಾರು ಗದ್ದಲ ಮಾಡಿಲ್ಲ, ಬಾಕ್ಸಿಗೆ ಹತ್ತದ.
ಇಲ್ಲ, ಯಾರ ನಸನ ಗದ್ದಲ ಮಾಡ್ಯಾಳ, ನಸನ್ ಗದ್ದಲ ಮಾಡ್ಯಾಳ.
ಏ ನಸ್ರಿನ್ ಗದ್ದಲ ಮಾಡ.
ಏ ನಸ್ರನಿಲ್ಲ, ಬಾಕ್ಸ್.
ಬಾಕ್ಸ್ ಗದ್ದಲ ಮಾಡಿದ್ದು.
सरोगे पीछे अय्या कितना गलती क्या।
ರೊಕ್ಕ ಬಾಳ್ ಕೊಟ್ರಿ ನೋಡ್ತತಿ.
ಇಲ್ವಾ ಆಪ ಮುಂದ ಇಲ್ವಾ?
ಇರಪ್ಪ ಕಡೆ.
ಮೆಲ್ಲಕ ಮೆಲ್ಲಕ.
ಹಲ್ಕ ಹಲ್ಕ.
ಹಾ ಅಯ್ಯ ಹಲ್ಕ.
ಹಾ.
ಕಟ್ ಕರ್ ಫೋನ್ ಖಲಾಮ.
ಬಚ್ಚಾ ಬೇಟಿ ಕರಗೆ.
ಹಾ ಓಮ ಹಾ ಮೀನಿನ ಮಸಾಲೆ ಹಾಕ್ತೀಯಾ? ಕಟ್ ಕರ್ಮ ಕಲ.
ಸರ್ಕೋ ಬೈಜಾನ, ಬೈಜಾನ್ ಸರ್ಕೋ.
ಆವ.
माफिया बोलूंगी।
नहीं बोलना बेबा.
ನಸ್ರನ, ಕೇಕ್ ಕಟಿಂಗ್ ಅಂತ ರಾತ್ ಈಗ.
नहीं बोलना. ಹಾ ಚಾಚಿ.
ಅದು ಕಟ್ ಮಾಡಿ ಎಲ್ಲರಿಗೂ ಹಂಚ್ಬಿಡುವ ನೀನ.
ಕೇಕ್ ಕಟ್ಟಿಂಗ್ ನಾನ ಮಾಡತ್ತಂಬ ಇಲ್ಲಿ ಎಲ್ಲಾರು.
ಹ್ಮ್.
मैं भी एक बार करती हूँ।
ಏ ಜಾ ನಜ್ಮಾ ಬಾ, ಏನೇ ಕಚ್ಚ ಮ್ಯಾನ್.
ए रुको, मैं करती हूँ, मैं हिरम।
ಆಕೆ ಕಡೆಯಿಂದ ಸ್ವಲ್ಪ ಕಟ್ ಮಾಡ್ಸ.
सरक माँ, अम्मा सरक माँ। ये मैं हिरम करेंगे ये हिरम।
ಏ ನಸನ ನಸನ ರೇ ಇಲ್ಲ ಇಲ್ಲ ತಗೋ. Happy birthday to Iramma.
Happy birthday ಅಂತ ಸರಿ.
Happy birthday day to Nasrina.
ಏ ನನ್ ಬರ್ತಡೇ ಯಾವಾಗ ಐತೆ ಗೊತ್ತಿತ್ತಿಲ್ಲ ನಿಮಗ?
ಐತೆ ಐತೆ, ನಮ್ ನಸ್ರಿನ್ ಬರ್ತಡೇ ಐತೆ ಸದ್ಯ ಮಟ್ಟಿಗೆ. ಮಸ್ತ್ ಧಮಾಕ ಮಾಡೋಣ ಅಂತ.
ನವರಾತ್ರಿ ಫಸ್ಟ್ನೇಕ ಐತ್ ನನ್ನ.
ಹೌದಾ?
फूल होना
ಏ ಏ ಚಾಕು ನಕೋ, ಸ್ಟೀಲ್.
ಆಕೆ ಅದು ಬೇಕಂತ, ಆಕೆ ಅದು ಬೇಕಂತ.
ಬಸ್ ಬಸ್ ಬಸ್.
ಹಳೇದು ಹೂ ತಗೊಂಡ್ ಗಪ್ಪನ ತಗೊಂಡಿಲ್ಲ. ಇರ, ಕೆಮ್ಮಾಯಿ ಮಾ, ಕೆಮ್ಮಾಯಿ ಕೇಕ್. ಯಾವ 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 ಬೋಲ ಸೂಪರ್ ಬೋಲ್, ಸೂಪರ್ ಬೋಲ್ ಕೇಕ್.
राम केक कैसा है?
ಇರ.
ಇರ ಇರ ಏ ಚುಪ್ ಬೈಟ ಪಾಪ.
ಚಾಚಿ, ಇದು ಒಂದೊಂದೊಂದು ಕೊಡ, ತಗೋ ಇದನ್ನ.
ನಸ್ ತಗೊಂಡಿಟ್ಟ ಕೊಡವ ಕೊಡ.
ಛೀ, ಇದನ್ನ ಕಟ್ ಮಾಡಿದ್ದು ಕೊಡಕ್ ಬರಲ್ಲ.
ಫಸ್ಟ್ ಎಲ್ಲ ಮಕ್ಳಿಗೆ ನೀವು
ಮನಿ ಮನಿ ಹೆಣ್ಮಕ್ಳ ಸಮಾಧಾನ ಇರ್ಬೇಕು. ಎರಡನೇ ಮನೆ ಹೆಣ್ಮಗಳ ಸಮಾಧಾನ ಇರ್ಬೇಕು. ತೋ ಪುಟ್ಟ, ಮೂರನೇ ಹೆಣ್ಮಗಳ ಸಮಾಧಾನ ಇರ್ಬೇಕು.
ಪಟ್ ಪಟ್ ತಿಂದ್ ಮತ್ತೆ ನಾಲ್ಕನೇ ಸಮಾಧಾನ ಇರ್ಲಿ.
ತೋ, ಈಕೆ ನಾಲ್ಕನೇ ಸಮಾಧಾನ ಆಗಿರ್ಲಿ. ಹಾ,
ಕೊಡ ಶಿಮ್ಮು ಕೊಡ. ಶಿಮ್ಮು ಕೊಡುವ.
ಲೇ ಶಿಮ್ಮ.
ಕೇಕ್ ತಿನ್ರಿ. ನಮ್ಮ ಇನ್ಸ್ಟಾಗ್ರಾಮ್ ಎಲ್ಲರೂ ಫಾಲೋ ಮಾಡ್ರಿ.
ಏ, ನಿಮ್ಮ I D ಹೇಳ್ರಿ.
ತಮನ್ನಾ ವ್ಲಾಗ್ ಉಣಕಲ್ ನಮ್ದು ಐಡಿ. ಹಾ.
ಅದಕ್ಕೇನು ಸ್ಪೇಸ್ ಬ್ಯಾಕ್ ಏನೇನು ಇಲ್ಲಲ್ಲ?
ಸ್ಪೇಸ್ ಐತಿ.
ಸ್ಪೇಸ್ ಏನೇ ನಾನು ಕರೆಕ್ಟ್ ಹೇಳ್ಬೇಕು.
ಅದೊಂದು ಗೆರಿ ಬರ್ತೈತಿ, ವ್ಲಾಗ್ ಮತ್ ಗೆರಿ ಬರ್ತೈತಿ, ಉಣಕಲ್.
ಉಣಕಲ್ ನಸನ. ಎಲ್ಲಾರು ನೋಡ್ರಿ, ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ವಿಡಿಯೋ ಇಷ್ಟ ಆಗಿದ್ರ. ಹಾ ಬಾಬಾ, ತಗೋರಿ. ನೋಡ, ಕೇಕ್ ಹಚ್ಚಿದ ಮೇಲೆ ನೋಡಿ ಹೆಂಗ್ ಮಾಡಾಕತ್ತಾನ ನಸನ.
ಸೆಲೆಬ್ರೇಷನ್ ಅಂತೂ ಮಸ್ತ್ ಆತೆ.
ಭಾರಿ ಆತ್ ಬಿಡ್ರಿ ಸೆಲೆಬ್ರೇಷನ್.
ಅದೇ ಕಿಲಿ ತೆಗಿ.
ಕಿಲಿ.
ಚಾವಿ.
ಹಾ, ನನ್ನ ಕಡೆನೇ ಐತಿ. ನಾನು ನೆನಪಾರ್ಬಿಟ್ಟೇನಿ.
ಅಪ್ಪ.
ಹ್ಞೂ.
ಕೆಳಗೆ ಇಂತ ಎಲ್ಲ ಕರೆಕ್ಟ್ ಇರ್ತೈತೆ ವಾತಾವರಣ. ಮ್ಯಾಲೆ ಬಂದ ತಕ್ಷಣ ಯಾಕೋ ಸ್ವಲ್ಪ ಥಂಡಿ ಜಾಸ್ತಿ ಆಕಿ.
ನಾವಿರೋದ ಫುಲ್ ಟಾಪ್ ಮ್ಯಾಗಲ್ಲ.
ಅದು ಟಾಪ್ ಮೇಲೆ ಬರ್ತೈತಿ ಗಾಳಿ.
ऐसा कौन करते हैं चावी?
ತಮನ್ನ, ಪಟ್ ಪಟ್ ತೆಗಿ.
ಅದು ಕೊಡಿಲ್ಲ, ಆಕಿ ಕೈ ಕೊಡಿಲ್ಲ. ಆಕಿ ಇದು ಮಾತಾ ಅದು ಸಿಗಿಸ್ಬಿಟ್ರ ಆಕಿ ಅದ್ರಾಗ. ನಮ್ದಂತ್ರ ಇವಾಗ ಸೆಲೆಬ್ರೇಷನ್ ಸಿಕ್ಕಾಪಟ್ಟೆ ಮಸ್ತ್ ಆತ್ರಿ. ಸಿಂಪಲ್ ಆದ್ರೆ ಫುಲ್ ಗ್ರ್ಯಾಂಡಾಗಿ ಆತು. ನೀವೆಲ್ಲ ಅನ್ಕೊಂತಿರ್ಬೋದು ಸೆಲೆಬ್ರೇಷನ್ ಏನು ಏನು ಅಂತಂದು ಹೇಳಿ. ಸೆಲೆಬ್ರೇಷನ್ ನೋಡ್ರಿ, ನಮ್ದು ಇನ್ಸ್ಟಾಗ್ರಾಮ್ I D ಐತ್ರಿ, ತಮನ್ನಾ ವ್ಲಾಗ್ ಉಣಕಲ್ ಅಂಥೇಳಿ. ಸೊ ಆ I D ಒಳಗೆ ನಮ್ದು ಟೆನ್ ಕೆ ಫಾಲೋವರ್ಸ್ ಆಗ್ಯಾವ್ರಿ. ಸೊ ಆ ಖುಷಿಗೋಸ್ಕರ ನಾವು ನಿನ್ನೆ ಕೇಕ್ ತೊಗೊಂಬಂದು ಸೆಲೆಬ್ರೇಷನ್ ಮಾಡಿದ್ರಿ ನಾವು. ಈಗ ನಾವು ಏನೋ ಇದನ್ನ ಮಾಡಿದ್ರು ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೋಬೇಕಲ್ರಿ. ನಾವು ಈಗ ಯೂಟ್ಯೂಬ್ ಒಳಗೆ ಅದೀವಪ್ಪ ಅಂತಂದು ಹೇಳಿದ್ರೆ ನಾವು ಏನು ಖುಷಿಯಾದ ವಿಷಯ ಇದ್ದರೂ ನಿಮ್ಮ ಜೋಡಿ ನಾವು ಶೇರ್ ಮಾಡ್ಕೊಂಡು ಮಾಡ್ಬೇಕು. ನಮ್ಗೆ ಅದು ಒಂಥರ ಖುಷಿ ಆಗ್ತೈತ್ರಿ. ಸೊ ಹಂಗಾಗಿ ಒಂದು ಕೇಕ್ ತೊಗೊಂಬಂದು ನಿನ್ನೆ ಅದ್ರದ್ದು ಸೆಲೆಬ್ರೇಷನ್ ಮಾಡಿದ್ವಿ, ಭಾಳ ಖುಷಿ ಆಯ್ತು. ಮತ್ತು ನೋಡ್ರಿ, ಈಗ ಯೂಟ್ಯೂಬ್ ಯಾರೆಲ್ಲ ನಮ್ಮ ವಿಡಿಯೋ ನೋಡಾಕತ್ತೀರಿ, ನಮ್ದು ಇನ್ಸ್ಟಾಗ್ರಾಮ್ I D ಐತ್ರಿ ತಮನ್ನಾ ವ್ಲಾಗ್ ಉಣಕಲ್ ಅಂತೇಳಿ. ಅಲ್ಲಿ ಹೋಗ್ರಿ, ನಮಗೆ ಅಲ್ಲಿ ಫಾಲೋ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ, ಭಾಳ ಖುಷಿ ಆಗ್ತೈತಿ.
ಅದ್ರ ಲಿಂಕ್ ಹಾಕೋಣ ಇಲ್ಲಿ ಕಮ್ಯುನಿಟಿ ಪೋಸ್ಟ್ ಒಳಗೆ.
ಹಾಂ, ಹೌದು.
ಕಮ್ಯುನಿಟಿ ಪೋಸ್ಟ್ ಒಳಗೆ, ಆಮ್ಯಾಗ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕೋಣಂತೆ.
ಹ್ಞೂ.
ಅದ್ರ ಲಿಂಕ್ ಅಲ್ಲಿ ಹಾಕಿರ್ತೀವಿ ರೀ. ಹೋಗ್ರಿ, ಅಲ್ಲಿ ಹೋಗಿ ನಮಗೆ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ಅಲ್ಲಿ ನಾವು ಒಳ್ಳೆ ಒಳ್ಳೆ ರೀಲ್ಸ್ ಮಾಡೋಕೆ, ಆಮ್ಯಾಗ ಶಾರ್ಟ್ಸ್ ಮಾಡಿ ಹಾಕಕ್ಕೆ ಪ್ರಯತ್ನ ಪಡಾಕತ್ತೀವಿ.
ಹಾಂ
ಸೊ ಅಲ್ಲಿ ಕೂಡ ಸಪೋರ್ಟ್ ಮಾಡಿರಿ.
ಹ್ಞೂ
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಫಸ್ಟ್ ಟೈಮು ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾವು ನಿಮಗೆ ಮತ್ತೆ ಭೇಟಿ ಹಾಕಿವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.